ನಮಸ್ಕಾರ ವೀಕ್ಷಕರೇ ಸುಮಿತಾ ಕಿಚನ್ಗೆ ಸ್ವಾಗತ ಇವತ್ತು ನಾನು ಬಟಾಟೆ ಪಲ್ಯ ಮಾಡಕತ್ತೀನಿ ನೋಡ್ರಿ ಬಟಾಟೆ ಪಲ್ಯ ಅನುಕಿತಾ ಬಟಾಟಿ ಫ್ರೈ ಅನ್ಬೋದ್ರೆ ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷದಾಗಂದ್ರೆ ಪಲ್ಯ ಆಗಿ ಕಣಿಸೈತಿ ಅದ ಒಂದು ನಾಲ್ಕು ಬಟಾಟೆ ಕೂರಿಟ್ಕೊಂಡೆ ನೋಡ್ರಿ ಈಗ ಒಗ್ಗರಣೆ ಹಾಕೊಂಡ್ರೆ ಒಂದು ಕಡವಂಗೀಟೆ ನೋಡ್ರಿ ಅಣ್ಣ ಗಜೆ ಮೇಲೆ ಕಡವಂಗೇಟು ಕಡಾವಣ ಸ್ವಲ್ಪ ಕಾದ್ದಿಂದ ಎಣ್ಣೆ ಹಾಕಿ ಅದ್ರಾಗ ಸ್ವಲ್ಪ ಸಾಸಿವೆ ಜೀರಿಗೆ ಒಂದು ಒಣ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿ ಹುಳಿಗಡ್ಡೆ ಕಟ್ ಮಾಡಿ ಮಾಡಿಟ್ಕೊಂಡಿದ್ದರೆ ಉಳಿಗಡ್ಡೆ ಹಾಕಿ ಸ್ವಲ್ಪ ಎಣ್ಣೆಗನ್ನ ಫ್ರೈ ಮಾಡ್ಕೊಂಡ್ರೆ ಅವನ್ನೆಲ್ಲ ಉಳ್ಳಾಗಡ್ಡಿ ಏನು ಜಾಸ್ತಿಯನ್ನು ಫ್ರೈ ಮಾಡೋಂಗಿಲ್ಲರಿ ನಾನು ಯಾಕಂದ್ರೆ ಅವ್ನು ಬಟಾಟಿ ಎಣ್ಣೆಗನ್ನ ಫ್ರೈ ಮಾಡಬೇಕಲ್ಲ ಹಾಗಾಗಿ ಎಣ್ಣೆನೂ ಜಾಸ್ತಿ ಹಾಕಿನೂ ಹುಳಿಗಡ್ಡಿನೂ ಅಷ್ಟೊಂದು ಫ್ರೈ ರೀ ನಾನು ಉಳ್ಳಾಗಡ್ಡಿ ಮೀಡಿಯಮ್ ಅಷ್ಟು ಸ್ವಲ್ಪ ಹಸಿ ಹಸಿ ಇದ್ರೆ ನಡೀತೈತೆ ಅದ್ರಾಗ ಈಗ ಒಂದು ತಮಾಟೆ ಹಣ್ಣು ಕಟ್ ಮಾಡಿ ಹಾಕಾಕತೀನಿ ನೋಡ್ರಿ ತಮಾಟೆ ಹಣ್ಣು ಕಟ್ ಮಾಡಿ ಹಾಕಿದ್ದಿಂದ ಅದ್ರಾಗ ಈಗ ಸ್ವಲ್ಪ ಒಂದು ಕೆರ್ಬ ಮೆಣಸು ಹಾಕಾಕತ್ತಿನಿ ನೋಡ್ರಿ ನಾನು ಕೆರ್ಬೇವು ಹಾಕಿ ಹಣ್ಣು ಕೆರ್ಬೇವ ಸ್ವಲ್ಪ ಹತ್ತರಾಗ ಫ್ರೈ ಮಾಡೋಣ ಈಗ ಫ್ರೈ ಮಾಡ್ಕೊಂತ ಮಾಡ್ಕೊತ ಸ್ವಲ್ಪ ಮೆತ್ತಗೆ ಹು ಸಾಕ ಮೆತ್ತಗೆ ಹಾಕಿದ್ರೆ ಬಟಾಟಿ ಹಾಕಿ ಹತ್ತರಾಗ ಸ್ವಲ್ಪ ಫ್ರೈ ಮಾಡುವಂಟ್ರಿ ಈಗ ನಾನು ಅರಿಶಿಣ ಖಾರ ಉಪ್ಪು ಅದು ಏನು ರೀ ಸ್ವಲ್ಪ ಬಟಾಟಿನವ ಎಣ್ಣೆಗನ್ನ ಫ್ರೈ ರೀ ಅದನ್ನು ಸ್ವಲ್ಪ ನೀರು ಹಾಕೊಳ್ದನ್ನ ಒಂದು ಐದು ನಿಮಿಷವಾಗ ಫ್ರೈ ಮಾಡ್ಕೊಂಡು ಅಂದ್ರೆ ಸ್ವಲ್ಪ ಮೆತ್ತಗಾಕುವ ಮೆತ್ತಗೆ ಆದ ತಕ್ಷಣ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಮತ್ತೊಮ್ಮೆ ಒಂದು ಮುಚ್ಚಳ ಇಟ್ಟು ಫ್ರೈ ಮಾಡ್ಕೊಳ್ರಿ ಅವನ್ನೆಲ್ಲ ಮಿಕ್ಸ್ ಮಾಡಿ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಕಾರ ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಂಡು ಅಂದ್ರೆ ಹವಾಗ ಬಟಾಟಿ ಸ್ವಲ್ಪ ಮೆತ್ತಗಿ ಬಿಡುತ್ತಾವ್ರಿಗೆ ಈಗ ಒಂದು ಐದು ನಿಮಿಷ ಫ್ರೈ ಮಾಡೋಕೆ ಬಿಡಾಕತ್ತೀನಿ ನೋಡ್ರಿ ಒಂದು ಐದು ನಿಮಿಷ ಫ್ರೈ ಮಾಡೋಕೆ ಬಿಟ್ಟಾದ್ಮೇಲೆ ಈಗ ಮತ್ತೆ ಸ್ವಲ್ಪ ತಿರುಗಾಡ್ರಿ ಹಿಂಗೆ ಬಟ್ಟ ಹಗ್ಲೆಲ್ಲ ಹಗ್ಲೆಲ್ಲ ನಾವು ತಿರುಗೋತಾ ಇರ್ಬೇಕು ಅವನು ತಿರುಕೊಳ್ತಾವ ಸೊಪ್ಪು ಮುಚ್ಕೊಂತ ಹಿಂಗಿದೀಪಾ ಅಂದ್ರೆ ಅವು ಮೆತ್ತಗೆ ಆಗಿಬಿಡ್ತಾವ ಈಗ ಸ್ವಲ್ಪ ಮೆತ್ತಗಾಗ್ಯಾವ ನೋಟ್ರವ ಈಗ ಒಂದು ಸ್ಪೂನ್ ತೊಗೊಂಡ್ಬೇಕಾರ ನೀವು ಅವು ಮೆತ್ತಗಾಗ್ಯಾವ ಇಲ್ಲ ಕುದ್ದಂಗೆ ಆಗಿದಾವ ಅಂತ ಅಂಥೇಳಿ ಒಂದು ಸ್ಪೂನ್ದಿಂದ ನೋಡಿದೀಪಾ ಅಂದ್ರೆ ನಮಗೆ ಅದ ಒಂದು ಸ್ಪೂನ್ ತೊಗೊಂಡು ನೋಡಬೇಕ್ರದ ಸ್ವಲ್ಪ ಹಗ್ಲ ಮಗ್ಲ ಹಗ್ಲ ಮಗ್ಲ ನಾವು ಹೇಗೆ ಮಾಡ್ಕೊತಿದ್ದೀವಿ ಅಂದ್ರೆ ಆಗಿಬಿಡ್ದದ ಈಗ ನೋಡ್ರಿ ಒಂದು ಸ್ಪೂನ್ದಾಗ ತೊಗೊಂಡಾಕತ್ತೀನಿ ನೋಡ್ರಿ ಅದ ತಿರುಗಟ್ಟಾಗ ತೊಗೊಂಡು ಒಂದು ಸ್ಪೂನ್ದ ಸಾಯ್ದಿಂದ ನಾವು ನೋಡಿದೀಪಾ ಅಂದ್ರೆ ಮೆತ್ತಗಾದದ್ದಾಗ ಗೊತ್ತಾಗಿಬಿಡ್ತೈತೆ ಅದ ಈಗ ನೋಡ್ರಿ ಕಟ್ಟಾಗ್ತದೆ ಎಷ್ಟಾದ್ರೂ ಸಾಕತ್ತೆ ನಮಗೆ ಈಗ ಸ್ವಲ್ಪ ಖಾರ ಹಾಕತ್ತೀನಿ ನೋಡ್ರೆನಾ ಖಾರ ಹಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ನಮ್ಮ ಫ್ರೈ ಮಾಡ್ಕೊಂಡ್ರಿ ನಿಮಗೆ ಇಷ್ಟ ಬೇಕಂದ್ರೆ ಇಷ್ಟ ನೀವು ಹಣದಾಗ ಸಾಯಿಟ್ಕೊಂಡ್ರೆ ನಡಿತೀವಿ ಸ್ವಲ್ಪ ನಮಗೆ ಗ್ರೇವಿ ಬೇಕಂಥೇಳಿ ಸ್ವಲ್ಪ నన్ను నీరు హాకీ నోడ్రీ నీరు హాకీ ఇన్నొన్న స్వల్ప కై అడ్స్ ముచ్చ ముచ్చి ఇన్నొంత ఐదు నిమిషబెట్వి అంద్ర పల్లె రెడీ అదే నమ్మది ఈ లాస్టే కొత్త హాకీ నోడ్రీ నన్ను కోతంబ్రి హాకీ ఇన్నొమ్మ మిక్స్ అంద్ర ముగ్గర నమ్మ పల్లె రెడీ అద్రీ ఈ నాము హిరు వేడో అంద్ర పల్లె రెడీ అద్రీ రొట్టిమూ చపాతి ಸೈಡ್ ಹಿಂಬಲೆ ಎಲ್ಲದರ ಹಿಂಬಾಲಿ ನಡಿತೈತ್ರಿ ಜಲ್ದಿ ಹಳಸ ಹಂಗೇನೂ ಇಲ್ಲಿದೆ ಈಗ ನೋಡ್ರಿ ರೆಡಿ ಆಗೈತೆ ಈಗ ಅನ್ನದ ಜೊತೆ ನಾನು ಪಲ್ಯ ಹಚ್ಚಿ ಊಟ ಕೊಡಕತ್ತೀನಿ ನೋಡ್ರಿ ಬಿಸಿ ಬಿಸಿ ಅನ್ನದ ಹಿಂಬಲೆ ಅಗ್ದಿ ಚಲೋ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ ರೀ ಅನ್ನ ಆ ಪಲ್ಯದ ಜೊತೆ ಅಂತೀ ಭಾಳ ಅಂದ್ರೆ ಭಾಳ ಟೇಸ್ಟ್ ಹತ್ತೈತೆ ಒಂದು ಬೇಕಾದ್ರೆ ನೀವು ಒಮ್ಮೆ ಮಾಡಿ ತಿಂದು ನೋಡ್ರಿ ನಿಮಗೆ ಗೊತ್ತಾಕತಿ ಎಷ್ಟು ರುಚಿ ಆಗ್ತೈತಿ ಅಂಥೇಳಿ ಈಗ ನೋಡ್ರಿ ನಮ್ದು ತಾಟ ರೆಡಿ ಈಗ ಒಮ್ಮೆ ನೀವು ಮಾಡಿರಿ ಮಾಡಿ ಅಂತ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮಸ್ಕಾರ ವೀಕ್ಷಕರೇ